ವಿಶ್ವನಾಥ್ ರವರೇ, ತಾವು ಕಾಂಗ್ರೆಸ್ನಲ್ಲಿದ್ದಾಗ ಕಾಂಗ್ರೆಸ್ ನಮ್ಮ ತಾಯಿ ಅಂತ ಹೇಳುತ್ತಿದ್ದೀರಿ. ಜೆಡಿಎಸ್ಗೆ ಬಂದಾಗ ದೇವೇಗೌಡರು ನಮ್ಮ ತಂದೆಗೆ ಸಮಾನ ಅಂತ ಹೇಳುತ್ತಿದ್ರಿ. ಈಗ ಬಿಜೆಪಿ ಪಕ್ಷಕ್ಕೆ ಹೋಗಿದ್ದೀರಿ. ಈಗ ಹೇಳಿ, ತಮಗೆ ನರೇಂದ್ರ ಮೋದಿ ಅವರು ಏನಾಗಬೇಕು ಎಂದು ಹಳ್ಳಿಹಕ್ಕಿಗೆ ಕರ್ನಾಟಕ ಪ್ರದೇಶ ಜಾತ್ಯತೀತ ಜನತಾದಳ ವಕೀಲರು ಮತ್ತು ವಕ್ತಾರರಾದ ರವೀಂದ್ರೇಗೌಡ ಪ್ರಶ್ನಿಸಿದರು. ಪತ್ರಕರ್ತರ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಿಮಗೆ ಬಿಜೆಪಿ ಬಾಂಬೆಗೆ ಕರೆದುಕೊಂಡು ಹೋದಾಗ ಬಾಂಬೆಯಲ್ಲಿ ಯಾವ ಮಿಠಾಯಿಯನ್ನ ತಿನ್ನಿಸಿದ್ರು? ನಮ್ಮ ಕರ್ನಾಟಕದ ಜನತೆಗೆ ತಿಳಿಸಿ. ನೀವು ಒಬ್ಬ ವಕೀಲರಾಗಿದ್ದು ಕಾನೂನಿನ ಜ್ಞಾನದ ಬಗ್ಗೆ ಅರಿವಿದ್ದು ಸುಪ್ರೀಂ ಕೋರ್ಟ್ನ ಆದೇಶವನ್ನ ಉಲ್ಲಂಘಿಸಿ ಮೇಲ್ಮನೆಗೆ ನಾಮನಿರ್ದೇಶನಗೊಂಡಿದ್ದೀರಿ. ಹೈಕೋರ್ಟ್ ಕೂಡ ಸುಪ್ರೀಂ ಕೋರ್ಟ್ನ ಆದೇಶವನ್ನ ಎತ್ತಿ ಹಿಡಿದಿದ್ದು ತಮ್ಮನ್ನ ಅನರ್ಹ ಶಾಸಕನೆಂದು ತೀರ್ಪು ನೀಡಿದೆ. ನಿಮಗೆ ಸ್ವಾಭಿಮಾನವಿದ್ದರೆ, ಕೋರ್ಟ್ನ ಆದೇಶದ ಬಗ್ಗೆ ಗೌರವ ಇದ್ದರೆ ಈ ಕೂಡಲೇ ತಮ್ಮ ನಾಮನಿರ್ದೇಶನ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡಿ ಎಂದರು.
ಅವರು ಕೂಡ ಒಬ್ಬ ವಕೀಲರು. ಒಬ್ಬ ವಕೀಲರಾಗಿದ್ಕೊಂಡು ಸುಪ್ರೀಂ ಕೋರ್ಟ್ ಒಂದು ಆದೇಶ ಕೊಡುತ್ತೆ ಮತ್ತು ಇಪ್ಪತ್ತೆಂಟು ಎರಡು ಸಾವಿರದ ಎರಡು ಸಾವಿರದ ಹತ್ತೊಂಬತ್ತರ ಆದೇಶದಲ್ಲಿ civil number one zero five one zero zero five ಹಾಗೂ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ತಮ್ಮನ್ನು ಅನರ್ಹ ಶಾಸಕರೆಂದು ತೀರ್ಪು ನೀಡಿದೆ. ಆ ತೀರ್ಪು ಈ ಕೆಳಗೆ ನಿಂತಿದೆ. However, a member disqualified under tenth schedule shall be subjected to sanction provided under Article seventy-five one B, one sixty-four one B and three sixty-one B of Constitution, which provides for a bar from being appointed as a minister or from holding any remunerative political post.
ಸುದ್ದಿಗೋಷ್ಠಿಯಲ್ಲಿ ಮುದ್ದುರಾಜು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.